ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಟೀ ಟೈಮ್ಗೆ ಒಂದು ಸ್ನ್ಯಾಕ್ಸ್ ಐಟಮ್ ಅಂದರೆ ಈರುಳ್ಳಿ ಬಜ್ಜಿ ಬಹಳ ರುಚಿಯಾಗಿರುತ್ತೆ. ಆ ಈರುಳ್ಳಿ ಬಜ್ಜಿ ಮಾಡೋದು ಹೇಗೆಂದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ತಿನ್ನಲು ಕೂಡ ರುಚಿಯಾದಂತಹ ಬಜ್ಜಿ ಇದಾಗಿದೆ. ನಾನಿಲ್ಲಿ ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಸ್ಲೈಸ್ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನಾಲ್ಕು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಕೈಯಿಂದ ನೀಟಾಗಿ ಮಾಡ್ಕೋಬೇಕು. ಸ್ವಲ್ಪ ಮಾಡಿಕೊಂಡ್ರೆ ಉದುರು ಉದುರಾಗಿ ಕಾಣಿಸ್ಬೇಕದು ಈರುಳ್ಳಿ. ಇವಾಗ ನಾನು ಹಸಿ ಖಾರದ ಪೇಸ್ಟ್ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿನ ಮತ್ತು ಕರಿಬೇವು, ಅಜ್ವಾನ್ ಓಂ ಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಬಟ್ಲಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾಲ್ಕು ಈರುಳ್ಳಿಗೆ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಇಲ್ಲಿ ಕಾಂದಾ ಬಜ್ಜಿ ಮಾಡೋದು ಬೇರೆ, ಬರೀ ಈರುಳ್ಳಿ ಬಜ್ಜಿ ಮಾಡೋದು ಬೇರೆ. ಕಾಂದಾ ಬಜ್ಜಿಗಾದರೆ ಕಲಸೋ ಮೆಥಡ್ ಬೇರೆ ಇರುತ್ತೆ, ಮತ್ತು ಹಸಿ ಖಾರ ಹಾಕಿದರೆ ಸರಿ ಹೋಗಲ್ಲ. ನಾನಿಲ್ಲಿ ಮಾಡ್ತಾಯಿರೋದು ಈರುಳ್ಳಿ ಬಜ್ಜಿ ನಾರ್ಮಲ್ ಆಗಿರುವಂಥದ್ದು. ಅದು ಇರೋ ಕಾಂದಾ ಬಜ್ಜಿ ಕೂಡ ಇನ್ನೊಂದು ಟೈಮ್ ನಾನು ಮಾಡಿ ತೋರಿಸ್ತೀನಿ. ಈಗ ಕೈಯಲ್ಲಿ ಉಡ್ಕೋಬೇಕು ಅಂತ ಹೇಳ್ತೇನಲ್ಲ, ನಾನು ಯಾವಾಗಲೂ ಮ ಬಜ್ಜಿ ಮಾಡುವಾಗ ಆ ರೀತಿ ನೀಟಾಗಿ ಉಡ್ಕೊಂಡಾದಮೇಲೆ ಬಜ್ಜಿನ ಈ ರೀತಿಯಾಗಿ ಎಣ್ಣೆಯಲ್ಲಿ ಬಿಟ್ ಬಿಟ್ಕೋಬೇಕು. ನೋಡ್ತಾ ಇದ್ದೀರಾ, ನಿಮಗೆ ಸೈಜ್ ಯಾವ ಥರ ಬೇಕೋ ಆ ಸೈಜ್ ಮೇಲೆ ಬಿಟ್ಕೋಬೋದು. ಸ್ವಲ್ಪ ದಪ್ಪಗೆ ಬೇಕು ಅಂದರೆ ಹಿಟ್ಟನ್ನು ಹಾಕ್ಕೊಳ್ಳುವಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಎಣ್ಣೆಯಲ್ಲಿ, ಇಲ್ಲ ಸ್ವಲ್ಪ ತೆಳುವಾಗಿಯೇ ಇರಲಿ ಅಂದರೆ ಈ ರೀತಿ ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ದೊಡ್ಡ ಉರಿಯಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ ದಪ್ಪ ಮಾಡಿದರೆ ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಬಜ್ಜಿ ಬೇಯುತ್ತೆ. ನೋಡ್ತಾ ಇದ್ದೀರಾ, ಅವಾಗ ರೆಡಿಯಾಗಿದೆ. ಟೀ ಟೈಮ್ ಅಥವಾ ಊಟದ ಜೊತೆನೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ ಈ ಬಜ್ಜಿ, ಬಹಳ ರುಚಿಯಾಗಿರುತ್ತೆ. ಇವಾಗ ನೋಡಿರಿ, ನೋಡ್ತಾ ಇದ್ದೀರಾ, ನಾನು ಅದೇ ರೀತಿ ಎಲ್ಲ ಹಿಟ್ಟಿಂತ್ರ ಇದೇ ರೀತಿಯಾಗಿ ಬಜ್ಜಿಯನ್ನು ಮಾಡ್ಕೊಂಡು ತೆಗಿತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲಿನೇ ಆದಷ್ಟು ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾವುದೇ ರೀತಿ ಅಕ್ಕಿ ಹಿಟ್ಟು, ಬೇರೆ ಹಿಟ್ಟು ಯಾವುದೂ ಮಿಕ್ಸ್ ಮಾಡಿಲ್ಲ. ಪ್ಯೂವರ್ ಕಡಲೆ ಹಿಟ್ಟನ್ನು ಮಾತ್ರ ನಾನಿಲ್ಲಿ ಉಪಯೋಗ ಮಾಡಿರುವಂಥದ್ದು, ಬೇರೆ ಯಾವ ಹಿಟ್ಟಿನ ಅವಶ್ಯಕತೆಯೂ ಇಲ್ಲ. ಬಿಸಿ ಬಿಸಿ ಆದಂತಹ ಈರುಳ್ಳಿ ಬಜ್ಜಿ ತಿನ್ನಲು ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಬಜ್ಜಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.